ಧ್ಯಾನಕ್ಕೆ ಭೂಮಿ ಇದು, ಪ್ರೇಮಕ್ಕೆ ಸ್ವರ್ಗ ಇದು, ಸ್ನೇಹಕ್ಕೆ ಶಾಲೆ ಇದು, ಜ್ಞಾನಕ್ಕೆ ಪೀಠ ಇದು. ಕಾರ್ಯಕ್ಕೆ ಕಲ್ಪ ಇದು, ಶಿಲ್ಪಕ್ಕೆ ಸ್ವಲ್ಪ ಇದು, ನಾಟ್ಯಕ್ಕೆ ನಾಡಿ ಇದು, ಅನಂತ ವೇದ ಇದು. ಕುವೆಂಪು ಬೇಂದ್ರೆ ಬಂದ್ರೆ ಮರುದಿನ ಇಲ್ಲೇ ನಮ್ಮ. ಧನ್ಯವೇ ಧನ್ಯವೇ ಕನ್ನಡ ಕನ್ನಡ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣಲ್ಲಿ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿ ಓಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ಗುರಿ ತೇಡಿಸುವ ಬಂಡಿ. ಬಾಳಲ್ಲಿ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಎಲ್ಲೆಲ್ಲೋ ನನಗೆ ಕಂಡು ನಮ್ಮೂರ ನಮ್ಗೆ ಮೇಲು. ಕೈಲಾಸ ಕಂಡ ನನಗೆ ಕೈಲಾಸ ಯಾಕೆ ಬೇಕು? ದಾಸನ ಕಂಡ ನನಗೆ ವೈಕುಂಠ ಯಾಕೆ ಬೇಕು? ಮುಂದಿನ ಜನ್ಮ ಅಂದ್ರೆ ಬರ್ದಿನ ಬ್ರಹ್ಮ ಇಲ್ಲಿ, ಇಲ್ಲಿಯೇ ಇಲ್ಲಿಯೇ, ಎಂದಿಗೂ ನಾನಿಲ್ಲಿಯೇ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣಲ್ಲಿ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿ ಓಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ಇದು ವಿಧಿ ಆಡಿಸುವ ಬಂಡಿ. ಏ ಆ, ಆ, ಆ.